ಏನಂತ ತಿಳ್ಕೊಂಡು ಅಂದ್ರೆ ದಿನನಿತ್ಯ ಆ ತಾಯಿ ಹಾಲಕೇರಿ ಮಠದಾಗ ಯಾರಿಗೆ ಗೊತ್ತಿಲ್ಲದಂಗ ಸೇವೆ ಮಾಡ್ತಿದ್ಲು. ಸೇವೆ ಅಂದ್ರೆ ಏನು? ಬೆಳಗಿನ ಜಾವ ಬಂದು ರಾಜ ಬೀದಿ ಅಂಗಳ ಗುಡಿಸಿ, ಮಠದ ಅಂಗಳದ ಕಸ ಗುಡಿಸಿ ಹೂವಾಕಿ ಯಾರಿಗೆ ಗೊತ್ತಿಲ್ಲದಂಗ, ಯಾರಿಗೆ ಗೊತ್ತಿಲ್ಲದಂಗ ಆ ತಾಯಿ ಏನು ಮಾಡ್ತಿದ್ಲು? ಸೇವೆ ಮಾಡ್ತಿದ್ಲು ಆಕಿ. ನಾವೇನು ಮಾಡ್ತೀವಿ ಶರಣ್ರೆ? ನಾವೇನು ಮಾಡ್ತೀವಿ? ದಾರಿ ಒಳಗೆ ಒಂದು ಮುಳ್ಳು ಬಿದ್ದಿತ್ತಂದ್ರೆ ಯಾರೂ ನೋಡಲಿಲ್ಲ, ಮತ್ತೆ ಅದು ನಡಬರ್ಕಿಟ್ಟು ಹೋಗ್ತೀವಿ ನಾವು. ಹೌದಾ? ನಾವು ತೆಗೆದಿರ್ತಕ್ಕಂಥ ಮುಳ್ಳು ಎಲ್ಲರೂ ನೋಡಬೇಕು. ನಾವು ತೆಗೆದಿರ್ತಕ್ಕಂಥ ಮುಳ್ಳು ನೋಡಲಿಲ್ಲ ಅಂದ್ರೆ ಮತ್ತೆ ದಾರ್ಯಾಗಿಟ್ಟು ಹೋಗು, ಮತ್ತೆ ಪಂಚರ್ ಆಗ್ಲಿ ಹೋಗ್ಲಂತ. ನೋಡಿ ಎಷ್ಟು ವಿಚಿತ್ರ ಅಲ್ಲ ಶರಣರ ನೆನಪಿರಲಿ. ಏನಂತ ತಿಳ್ಕೊಂಡಂದ್ರ ಆ ತಾಯಿ ಪಣಿಯಮ್ಮನವ್ರು ಏನಂತ ತಿಳ್ಕೊಂಡಂದ್ರ ದಿನನಿತ್ಯ ಸೇವೆ ಮಾಡಾಕಿ. ಆದ್ರ ಅನ್ನದಾನೇಶ್ವರ ಸ್ವಾಮಿಗಳಿಗೆ ಏನಂತ ತಿಳ್ಕೊಂಡು ಆತ ಅಂತ ತಿಳ್ಕೊಂಡು ಅವ್ರು ಅನ್ನಕತ್ತಿದ್ರು, ಯಾರು ಕಸ ಹೊಡಿತಾರ, ಯಾರಿಲ್ಲ, ಬೆಳಗಿನ ಜಾವ ಬಂದು ಹೋಗ್ತಾರ, ನೋಡಬೇಕಂತ ತಿಳ್ಕೊಂಡು ಒಂದು ದಿನ 5 ಗಂಟೆಗೆ ಎದ್ರಂತ ಅಜ್ಜರು. ಮುತ್ಯಾರ 5 ಗಂಟೆಗೆ ಎದ್ರಂತ, ಆ ತಾಯಿ 4 ಗಂಟೆಗೆ ಬಂದು ಕಸ ಗುಡಿಸೋಗಿದ್ಲಂತ. 4 ಗಂಟೆಗೆ ಬಂದು ಅದು ಕಸ ಗುಡಿಸೋದು ಅಲ್ಲ, ಯಾರ ಬಂದು ಗುಡಿಸೋಗ್ಯಾರ ಏನಿದು ಅಂತ ತಿಳ್ಕೊಂಡು ಅಜ್ಜವರು ಏನ್ ಮಾಡಿದ್ರು, 4 ಗಂಟೆಗೆ ಎದ್ರಂತ. ಬೆಳಗಿನ ಜಾವ 4 ಗಂಟೆಗೆ ಎದ್ರಂತ. ಹೇಳೋದ್ರಾಗ ಆ ತಾಯಿ ಏನಂತ ತಿಳ್ಕೊಂಡು ಅಂದ್ರೆ 3 ಗಂಟೆಗೆ ಬಂದು ಕಸ ಗುಡಿಸೋಗಿದ್ಲಂತ. ನೋಡಿ ಹೆಂಗಿರ್ಬೇಕು, ಯಾರಿಗೆ ಗೊತ್ತಿಲ್ಲದಂಗ ಅಂತ ತಿಳ್ಕೊಂಡು ಕಸ ಗುಡಿಸೋದು. ಅವಾಗ ಅವ್ರು ಏನಂತ ತಿಳ್ಕೊಂಡು ಅಂದ್ರೆ ನೋಡಬೇಕು ಇವತ್ತು ರಾತ್ರಿ ಯಾರ ಬರ್ತಾರಿಲ್ಲ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡ್ತಾರ ಅಜ್ಜವರು ಪ್ರಸಾದ ಆದ ಬಳಿಕ ರಾತ್ರೋರಾತ್ರಿ ಮಠದ ಅಂಗಳದಾಗ ಕುತ್ಕೊಂಡ್ರಂತ, ಯಾರು ಬರ್ತಾರ ನೋಡ್ಬೇಕಂತ. ಮಠದ ಅಂಗಳದಾಗ ಕುತ್ಕೊಂಡ್ರಂತ. ಕುತ್ಕೊಂಡ ಬಳಿಕ 3:30 ಸಮಯ ಆಗಿತ್ತಂತ. ಒಬ್ಬ ಹೆಣ್ಮಗಳು ಬಂದು ಕಸಬರಿ ತಗೊಂಡು ಹಿಂಗೆ ಬರ್ಸಕ್ಕೆ ಹಿಂಗ ಕಸ ಅನ್ನಕತ್ತಿದಂತ. ಯಾರವರು ಅಂದ್ರಂತ ಅಜ್ಜವ್ರು. ಮತ್ತೆ ಯಾರವ್ರು? ಕಸಬರಿಗೆ ಹಿಂಗೆ ಬಿಟ್ಟು, ಯಪ್ಪ ನಾನ್ಯಪ್ಪ, ನೀನಂದ್ರ ಯಪ್ಪ ನಾನು ಪಣಿಯಮ್ಮ, ನಾನು ಪಣಿಯಮ್ಮ ಅಂತ ತಿಳ್ಕೊಳ. ಯಾಕೆ ವಾ ಎಷ್ಟೊತ್ತಿನಾಗ ಯಾಕೆ ಕಸ ಗುಡಿಸ್ತಿದಿ, ಏನು ಮತ್ತೆ ಬೆಳಕು ಕರೆದಿಂದ ಗುಡಿಸಿದ್ರೆ ನಡೀತಿತ್ತಲ್ಲ. ಇಲ್ಲಪ್ಪ, ನಾನು ಮಾಡುವ ಸೇವೆ ಯಾರಿಗೂ ಗೊತ್ತಾಗ್ಬಾರ್ದಪ್ಪ, ನಾ ಮಾಡುವ ಸೇವೆ ಯಾರಿಗೂ ಗೊತ್ತಾಗ್ಬಾರ್ದಪ್ಪ, ಅದಕ್ಕೆ ಮಾಡಕತ್ತೀನಿ. ನೋಡುವ, ನೀ ಇಷ್ಟು ಎಷ್ಟು ವರ್ಷಗಳ ಪರ್ಯಂತರ ಸೇವೆ ಮಾಡೋದು ನಿನಗೆ ಗೊತ್ತೈತೇನೋ? ಇಲ್ಲಪ್ಪ, ನನಗೆ ಗೊತ್ತಿಲ್ಲ. ನೀನು 40 ವರ್ಷ ಈ ಸೇವೆ ಮಾಡಿಯವ, ಯಾರಿಗೂ ಗೊತ್ತಿಲ್ದಂಗೆ ಸೇವೆ ಮಾಡಿದಿ, ಅದಕ್ಕೆ ನಿನಗೇನು ಬೇಕು ಕೇಳು ಅಂತ ತಿಳ್ಕೊಂಡಂದ್ರಂತ. ನಿನಗೇನು ಬೇಕು ಕೇಳು, ವರ ಕೊಡ್ತೀನಿ ಅಂತ ತಿಳ್ಕೊಂಡಂದ್ರಂತ. ಯವ್ವ, ವರ ಕೊಡ್ತೀನಿ ಅಂದ್ರೆ ಉಪ್ಪಿಟ್ಟಿನ ರವ ಅಲ್ಲ, ವರ ಕೊಡ್ತೀನಿ ಅಂದ್ರೆ ಅವರು ಎಷ್ಟು ವಿಚಿತ್ರಲ್ಲ. ಕೇಳಿದ ಬಳಿಕ ಏನನ್ನಬೇಕು? ಆ ಪಣಿಯಮ್ಮನವ್ರು ಏನಂದ್ಲು, ಯಪ್ಪ ನಿನಗೆ ಯಾಕೆ ಬಂತು ಇದು ಕೊಡುವಂಥ ಬುದ್ಧಿ, ನೀ ಹೊರ ಕೊಡುವಂಥ ಬುದ್ಧಿ ನಿನಗೆ ಯಾಕೆ ಬಂತು, ನೀ ಒಬ್ಬ ಶಿವಯೋಗಿ ಅದಿದಿ ಅಂತ ತಿಳ್ಕೊಂಡು ಅಂದಂತ. ನಿನಗೆ ಯಾಕೆ ಬಂತು ಈ ಬುದ್ಧಿ? ಇಲ್ಲವಾ, ಇಷ್ಟು ಭಕ್ತಿಯಿಂದ ನೀ ಸೇವೆ ಮಾಡಿದಿ, ಸೇವೆ ಮಾಡಿದ್ದಕ್ಕಾಗಿ ನಿನಗೆ ನಾನು ಕೊಡಬೇಕಂತ ತಿಳ್ಕೊಂಡು ಅಂದಾಗ, ನೋಡಪ್ಪ, ನನಗೆ ಯಾವುದೇ ಭೋಗ ವಸ್ತುಗಳು ಅವಶ್ಯಕತೆ ಇಲ್ಲ, ನನಗೆ ಯಾವುದೇ ಮಕ್ಕಳು ಅವಶ್ಯಕತೆ ಇಲ್ಲ, ನೀ ಕೊಡುವಂತಿದ್ದರೆ ಕೊಡು, ನನಗೊಂದು 4 ಕಸಬರಿ ಕೊಡಿಸ್ಬಿಡು ಸಾಕಲ್ಲಂತಕ್ಕೆ.
ಏನಂದ್ಲು? ಮಠದಾಗ ಕಸಬರಿಗೆ ಕೊಡ್ಸು, ನಾ ಮಸ ಕಸ ಹುಡ್ಕೊಂತ ಹೋಗ್ತೀನಿ ಅಂತ ತಿಳ್ಕೊಂಡಂದ್ಲಕ್ಕಿ. ಒಂದು ಹೊರ ಕೇಳಿದ್, ಮತ್ತೆ ಇನ್ನೊಂದು ಕೇಳು ಯಪ್ಪ, ಯಾವಾಗ ಹಿಂಗ ಅಂತಿ ಅಂತ ತಿಳ್ಕೊಂಡಂದ ಬಳಿಕ ಆಯ್ತು, ನನ್ನ ಜೀವ ಹೋಗೋದ್ರೊಳಗ, ನನ್ನ ಜೀವ ಹೊಕ್ಕಿರ್ತೈತಲ್ಲ, ಹೋಗುವಂತ ಸಮಯದಾಗ ನಿನ್ನ ಪಾದೋದಕವನ್ನು ಸ್ವೀಕರಿಸಿದ ಬಳಿಕ ನಾನು ಜೀವ ಪ್ರಾಣ ಬಿಡಬೇಕು ಅಂತ ವರ ಕೊಡು ಅಂತ. ನೋಡಿ ಹೆಂಗಿರ್ಬೇಕು, ಇದು ನಡಿಬೇಕಲ್ಲ. ಒಬ್ಬ ಶಿವಯೋಗಿ ಮಾತಿಗೆ ತಪ್ಪಬಾರ್ದು. ಯಾವಾಗ ಜೀವ ಹೋಗೋ ಸಮಯದಾಗ ಗುರುಗಳ ಪಾದೋದಕ ಸ್ವೀಕಾರ ಮಾಡಿಂದ ಪ್ರಾಣ ಹೋಗ್ಬೇಕು. ಇದು ಶಿವಯೋಗಿಗಳ ಮಾತು ಕೊಟ್ಟಾರ. ಆಯ್ತವಾ, ನೀ ಹೇಳ್ದಂಗ ಆಗ್ಲಿ ಅಂತ ತಿಳ್ಕೊಂಡಂದ್ರಂತ. ನೀ ಹೇಳ್ದಂಗ ಆಗ್ಲಿ, ನೀ ಯಾವಾಗ ಹಿಂಗೆ ಹೇಳ್ತಿ ಅಂದ ಬಳಿಕ ಕಷ್ಟ ಆಗ್ಲಿ ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಆ ತಾಯಿಗೆ ಹೊರ ಕೊಟ್ಟರು. ಮುಂದೊಂದ್ ದಿನ ಆರಾಮ್ ತಪ್ಪಿತ್ರೆ ಮುದುಕಿಗೆ, ಪಣಿಯಮ್ಮಗ. ಪಣಿಯಮ್ಮಗ ಆರಾಮ ತಪ್ಪಿದ ಬಳಿಕ ಅವ್ರು ಕಾಶಿಗೆ ಹೋಗಿದ್ರಂತ. ಕಾಶಿ ಇನ್ನ 10 ಕಿಲೋಮೀಟರ್ ಇತ್ತಂತ. ಕಾಶಿ ಇನ್ನ 10 ಕಿಲೋಮೀಟರ್ ಇರುವುದ್ರೊಳಗಾಗಿ ಕೈ ಒಳಗೆ ಹಿಡಿದುಕೊಂಡಿರ್ತಕ್ಕಂಥ ಲಿಂಗದೊಳಗ ಕಂಡ್ರಂತ ಪಣಿಯಮ್ಮಗ ಆರಾಮಿಲ್ಲ ಅಂತೇಳಿ. ಯವ್ವ, ಪಣಿಯಮ್ಮನವರಿಗೆ ಆರಾಮಿಲ್ಲ ಅಂತ ತಿಳ್ಕೊಂಡು ಗೊತ್ತಾದ ಬಳಿಕ ಕಾಶಿಗೆ ಹೋಗೋದು ಬಿಟ್ಟು ಏನ್ ಮಾಡ್ತಾರ, ಇನ್ನ 10 ಕಿಲೋಮೀಟರ್ ಹೋಗಿದ್ದು ಕಾಶಿ ಹೋಗ್ತಿದ್ರು. ಆದ್ರ ಮರಳಿ ಹೊಳ್ಳಿ ಬಂದ್ರಂತ. ಬಂದು ಏನ್ ಮಾಡ್ತಾರ ಅಂತ ತಿಳ್ಕೊಂಡಂದ್ರ ಜೀವ ಹೋಗುವಂತ ಸಮಯ ಕಣ್ಣು ಕಾಣ್ತಿರ್ಲಿಲ್ಲ. ಮನಿ ಒಳಗೆ ಗಂಡ ಇದ್ದ, ನೋಡು ಅಜ್ಜವ್ರು ಬಂದಾರ ನೋಡು ಅಂತ ತಿಳ್ಕೊಂಡು ಹಿಂಗ ಅಂತಿದ್ನಂತ. ಅಜ್ಜವ್ರು ಅಲ್ಲಿ ಬಂದು ಕುತ್ಕೊಂಡು ಬಳಿಕ ಅಜ್ಜವ್ರ ಕಡೆ ಕಾಲ್ ಮಾಡಿಲ್ದಂತ ಪಣಿಯಮ್ಮ. ಅಜ್ಜವ್ರ ಕಡೆ ಕಾಲ ಮಾಡಿದ ಬಳಿಕ ಅವಾಗ ಹೇಳಕತ್ತಿದ್ರಂತ, ಏ ಅಜ್ಜರ ಕಡೆ ಕಾಲ್ ಮಾಡಬೇಡ ಅಂತ ತಿಳ್ಕೊಂಡಂದ ಬಳಿಕ ಕೈಲಾಸದಾಗ ಅದಿ ನಾನೀಗ, ಕೈಲಾಸದಾಗಿದ್ದಾಗ ಕಾಲೆತ್ತ ಕೈ ಎತ್ತ ಅಂದಂತ ಪಣಿಯಮ್ಮ. ಕೈಲಾಸದಾಗ ಅದೀನಿ, ಕಾಲೆತ್ತ ಕೈ ಎತ್ತ ಅಂತ ತಿಳ್ಕೊಂಡಂದ ಬಳಿಕ ಗುರುಗಳು ಆ ಕ್ಷಣವೇ ಪಾದೋದಕ ಕೊಡ್ತಾರೆ. ಪಾದೋದಕವನ್ನು ಸ್ವೀಕರಿಸುವುದಷ್ಟೇ ತಡ, ಆ ಕ್ಷಣದಲ್ಲಿ ಗುರುಗಳು ಹೇಳಿದ ಪ್ರಕಾರ, ಗುರುಗಳು ಶಿವೈಗಳು ಕೊಟ್ಟ ಮಾತಿನ ಪ್ರಕಾರ ಆ ತಾಯಿ ಪಣಿಯಮ್ಮನವರ ಪಾದೋದಕ ಸ್ವೀಕರಿಸಿದ ಮೇಲೆ ಲಿಂಗೈಕ್ಯಳಾಗ್ತಾಳೆ. ಶರಣರ ನೆನಪಿರಲಿ. ಆ ತಾಯಿಯ ಗದ್ದಿಗೆ ಮಠದಾಗ ಐತ್ರಿ ಇವತ್ತಿಗೆ. ಯವ್ವ ಅಲ್ಕೇರಿ ಅಜ್ಜರ್ಗ ಅವಾಗ ಹೇಳ್ತಾರ, ನನ್ನ ಗದ್ದಿಗೆ ಮುಂದ ನಿನ್ನ ಗದ್ದಿಗಿರ್ಲವ ಅಂತ ತಿಳ್ಕೊಂಡಂತಾರ, ನನ್ನ ಪೂಜೆ ಆದ ಬಳಿಕ ನಿನ್ನ ಪೂಜೆ ಆಗಲಿ ಅಂತ ತಿಳ್ಕೊಂಡು ಅವಾಗ ಹೇಳಿದ ಬಳಿಕ ಅನ್ನದಾನೇಶ್ವರಪ್ಪ ಸ್ವಾಮೀಜಿಯವರ ಗದ್ದಿಗೆ ಪೂಜೆ ಆದ ಬಳಿಕ ಪಣಿಯಮ್ಮನವರ ಪೂಜೆ ಇವತ್ತಿನವರೆಗೂ ಕೂಡ ನಡೀತದ ಹಾಲಕೇರಿ ಮಠದಾಗ. ಅದು ನೆನಪಿರ್ಬೇಕು. ಒಂದು ಸೇವೆಯ ಪ್ರತಿಫಲ ಅಂತ ಕರೀತಾರೆ. ಯವ್ವ ಸೇವೆಯ ಪ್ರತಿಫಲ. ಅವಾಗ ಸೇವೆ ಮಾಡಕತ್ತಿದ್ರು ನಾಗರೆಡ್ಡಿ ಅವ್ರು ಕೇಳಾಕತ್ತ, ಪರಮಾತ್ಮ ಕೊಡ್ತೀನಿ ಅಂತ ತಿಳ್ಕೊಂಡಂದ ಬಳಿಕ ನಾವು ಎಲ್ಲರೂ ಏನಂತೀವಿ, ಯಾರ್ಯಾರು ಬಂಗಾರ ಕೇಳ್ತಿರ್ತೇವೆ, ಯವ್ವ ಕೇಳಂಗಿಲ್ಲ ನೀವು, ನಿಮಗೆ ಪ್ರತ್ಯಕ್ಷ ಆದ ದೇವ್ರು ಅಂದ್ರೆ ಏನ್ ಕೇಳ್ತೀರಿ? ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು. ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕಂದ್ರೆ ಹೆಂಗ ಆಕತಿ ಹೇಳ್ರಿ? ಯಾರೋ ಅಂದ್ರಂತ ಮುದುಕಿ ಹೋತಂತ ಕುತ್ತಂತ ಅದ, ನಾ ತರ ಪರಮಾತ್ಮ ಅಂದಂತ ಯಾಕೆ ಕೂತಿದಿ, ನಾನೇನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅದು ಆಯ್ತು ಹೋಗಂತ ತಿಳ್ಕೊಂಡಂದ ಪರಮಾತ್ಮ ಬಂತದ ಮನೆಗೆ. ಮನೆಗೆ ಬರೋದ್ರಾಗ ಲೋಟ ಹಿಡ್ಕೊಂತ ಲೋಟ ಚಿನ್ನ ಆತ್ರಿ. ಯವ್ವ ತಟ್ಟಿ ಹಿಡ್ಕೊಂಡು ತಾಟ್ ಹಿಡ್ಕೊಂಡು ಚಿನ್ನ ಆತ್, ಊಟ ಹಿಡ್ಕೊಂಡು ಚಿನ್ನ ಆತ್, ಬಂಗಾರ ಆತ್. ಉಣ್ಣೋದು ಹೆಂಗ? ಬರೀ ಚಿನ್ನ ಆತು. ಉಣೋದು ಏನು ಮುಟ್ಟಿದ್ರೆ ಒಟ್ಟು ಚಿನ್ನ ಹಾಕತ್ತಿ. ಉಪವಾಸ ಬಿತ್ತರ 3 ದಿನ.
ಎದಕ್ ಬೇಕಾಗೈತು ಬಂಗಾರ, ನಾವು ಅಲ್ಲೂ ಅಂದ್ಲಕ್ಕಿ. ಮತ್ ನೀ ಬೇಡ್ಕೊಂಡಿದ್ದಲ್ಲ, ಇದು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕಂತೇಳಿ ಮತ್ತೆ ಬೇಡ್ಕೊಂತೀರೇನು? ಬೇಡ್ಕೋರ್ ಬೇಡ. ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು. ಒಳ್ಳೆ ಹೋಗಿ ಕೂತ್ಲಂತ, ಯಪ್ಪ ನನಗೆ ಒಲ್ಲೆ ಒಲ್ಲೆ ಏನು ಮುಡ್ತೇನೆ ಅದು ಏನು ಬೇಕಲ್ಲ, ನಾ ಹೆಂಗಿದ್ದೆ ಹಂಗೆ ಕೊಡೋಲ್ಲ ಮತ್ತೆ. ಎದಕ್ ಬೇಕು? ಅದಕ್ಕೆ ಅವ್ರು ಹೇಳತ್ತನ ಪರಮಾತ್ಮ ಕೊಡುತ್ತೀನಿ ನಾನು, ಕೊಡೋ ಹೊತ್ತಾಗ ಬ್ಯಾಡ ಅನ್ಬಾರ್ದು. ನೋಡ್ರಿ, ಪರಮಾತ್ಮ ಕೊಡ್ತೀನಿ ಅಂದಾಗ ಇಸ್ಕೋಬೇಕಂತಾನೆ. ಏನ್ರಿ ಶರಣ್ರ, ಅವ ಯಾವಾಗ ಕೊಡ್ತೇನಂತ ನಾ ಇಸ್ಕೋರಿ, ಅವ ಯಾವಾಗ ಒಳ್ಳೆ ಕೇಳ್ತಾನ ಅವ ಒಳ್ಳೆ ಕೊಡ್ರಿ. ನಾ ಹೇಳೋದು ಅರ್ಥ ಆಕೈತೆ? ನಿಮ್ಗೆ ಸಂಪತ್ತು ಕೊಡೋ ಹೊತ್ನ್ಯಾಗ ಕೊಟ್ಟಿರ್ತಾನಲ್ಲ ಅದನ್ನ ಇಸ್ಕೋರಿ, ಸಂಪತ್ತು ಕೊಡೋ ಹೊತ್ನ್ಯಾಗ ಇಸ್ಕೋರಿ, ಬರೋ ಹೊತ್ನ್ಯಾಗ ತಗೋರಿ. ಅವ ಯಾವಾಗ ಕೇಳ್ತಾನ ಅವಾಗ ಕೊಟ್ಟು ಬಿಡ್ರಿ. ಅವಾಗ ಕೊಟ್ರಪ್ಪ ಅಂದ್ರೆ ಚಲೋ ಇರ್ತೈತಿ. ಮತ್ತು ಅಕಸ್ಮಾತ್ ನೀವು ಕೊಡ್ಲಿಲ್ಲ ಅಂತಂದ್ರೆ ಅವ ನಿಮ್ಮ ಮೈಯರ ಚರ್ಮ ಸುಲ್ ತಗೊಂತಾನ. ಅವನಿಗೆ ಕೊಡುವುದು ಗೊತ್ತದ, ಆಮೇಲೆ ತೆಗೆದುಕೊಳ್ಳುವುದು ಗೊತ್ತದ. ನಿಮಗೆ ಕೊಡಾಕತ್ತೇನ ಅಂತ ತಿಳ್ಕೊಂಡಂದ್ರ ನಿಮ್ಮ ಬೆಳಕಂಡಿ ಮನೆಯಾಗ ಸುರುತಾನಂತ, ನೀವು ಅಲ್ಲೋ ಅಂದ್ರು ಕೇಳಂಗಿಲ್ಲ ಅಂತ ಬೆಳಕಂಡಿ ಒಳಗೆ ಸುರುತಾನಂತ. ಮತ್ತೆ ತಗೊಳಕತ್ತೀನ ಅಂತ ತಿಳ್ಕೊಂಡಂದ್ರ ನಿಮ್ಮ ಮೈಯನ ಚರ್ಮ ಸುಲ್ ತಗೊಂತಾನ. ಹೆಂಗ್ರಿ ಮೈಯನ ಚರ್ಮ ಸುಲ್ ಹೆಂಗ್ ತಗೊಂತಾನ? ಇಲ್ರಿ, ಮೊನ್ನೆ ಬೇಲ್ಡಿಗೆ ಹೋಗಿದ್ರಿ, ಆರಾಮ್ ತಪ್ಪಿತ್ರಿ, 5 ಲಕ್ಷ ರೂಪಾಯಿ ಇಟ್ಟು ಬಂದಿ ನೋಡ್ರಿ, ಇನ್ನೂ ಆರಾಮಾಗಿಲ್ಲ. 5 ಲಕ್ಷ ರೂಪಾಯಿ ಇಟ್ಟಿವ್ರಿ, ಏನೂ ಆರಾಮಾಗಿಲ್ಲ. ನೀವು ಸಾಯತನ ಬಿಡಂಗಿಲ್ಲ, ಒಟ್ಟು ನಿಮ್ಮ ಕುಡಿ ಹೋಗೋತನ ಅದು ಎದ್ದದ್ದು ಕಸ್ಕೊಂಡು ಹೋಗ್ಕನವ. ನೆನಪಿರ್ಬೇಕಲ್ಲ. ಆದ್ರ ನಾವು ದವಾಖಾನೆ ಕೊಟ್ಟದ್ದು ಹೆಸರು ಬರಂಗಿಲ್ಲ, ಕೋರ್ಟಿಗೆ ಕೊಟ್ಟದ್ದು ಹೆಸರು ಬರಂಗಿಲ್ಲ, ಪೊಲೀಸ್ ಸ್ಟೇಷನ್ ಕೊಟ್ಟದ್ದು ಹೆಸರು ಬರಂಗಿಲ್ಲ. ಆದ್ರೆ ನೆನಪಿರಲಿ, ಶ್ರೀಗಿರಿಯ ಮಲ್ಲಿಕಾರ್ಜುನನ ಪುರಾಣ, ಶ್ರೀಗಿರಿಯ ಮಲ್ಲಿಕಾರ್ಜುನ ಚರಿತ್ರೆ ನಡೆಯಕತ್ತದಪ್ಪ ಅಂತ ತಿಳ್ಕೊಂಡ್ರೆ, ಇಂಥ ಒಂದು ಧರ್ಮ ಕಾರ್ಯದೊಳಗೆ ನಾವು ಕೊಟ್ಟಿವಪ್ಪ ಅಂತ ತಿಳ್ಕೊಂಡ್ರೆ ಶಾಶ್ವತವಾಗಿ ನಮ್ಮ ಹೆಸರು ಉಳಿತದ. ಆ ಪರಮಾತ್ಮನೇ ಕೊಟ್ಟಿದ್ದು ಪರಮಾತ್ಮಗ ಉಳಿತದ ಅಂತ.
ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತು ಕೇಳುವಲ್ಲಿ, ಹೇಳಿದ ಮಾತು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬಿದ್ದು ಬಿಡುವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತು ಕೇಳುವಲ್ಲಿ, ಹೇಳಿದ ಮಾತು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ, ನೀ ಗುರುವಿನ ಪಾದ ಹಿಡಿವಲ್ಲಿ. ಹಸಿದು ಬಂದ ಜಂಗಮಯೋಗಿ ಕುಸ್ತಿ ಕಾಳಗ ಮಾಡಿದೆ ಕಾಗಿ. ಹಸಿದು ಬಂದ ಜಂಗಮಯೋಗಿ ಕುಸ್ತಿ ಕಾಳಗ ಮಾಡಿದ ಕಾಗಿ, ಮುಂದಿನ ಮನಿಗೋ ಗಂದಿ ಸಾಗಿ, ಮುಂದಿನ ಮನಿಗೋ ಗಂದಿ ಸಾಗಿ, ನಿನಗ ಹೆಂಗ ನಿನಗ ಪುಣ್ಯ ಹೆಂಗ ದೊರಿತದ ಗೂಗಿ. ಹಸಿದು ಬಂದ ಜಂಗಮಯೋಗಿ ಕುಸ್ತಿ ಕಾಳಗ ಮಾಡಿದೆ ಸಾಗಿ, ಹಸಿದು ಬಂದ ಜಂಗಮಯೋಗಿ. ಹಸಿದು ಬಂದ ಜಂಗಮಯೋಗಿ ಕುಸ್ತಿ ಕಾಳಗ ಮಾಡಿದೆ ಸಾಗಿ, ಮುಂದಿನ ಮನಿಗೋ ಗಂದಿ ಸಾಗಿ, ನಿನಗ ಪುಣ್ಯ ಹೆಂಗ ದೊರಿತದ ಗೂಗಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ, ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತು ಕೇಳುವಲ್ಲಿ, ಹೇಳಿದ ಮಾತು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಪೂರ್ವ ಪುಣ್ಯದಿ ಗಳಿಸಿದಿ ರೊಕ್ಕ, ನೀ ಬರೆದಿಟ್ಟಿ ಬೆಳತನ ಲೆಕ್ಕ. ಪೂರ್ವ ಪುಣ್ಯದಿ ಗಳಿಸಿದಿ ರೊಕ್ಕ, ನೀ ಬರದಿಟ್ಟಿ ಬೆಳತನ ರೊಕ್ಕ. ಕೊಳ್ಳಿ ತಗೊಂಡು ಕಳ್ಳಮನೆ ಹೊಕ್ಕ, ಕೊಳ್ಳಿ ತಗೊಂಡು ಕಳ್ಳಮನೆ ಹೊಕ್ಕ, ನೀ ನರಳಾಡುದು ಕಂಡು ಶಿವನಕ್ಕ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತು ಕೇಳುವಲ್ಲಿ, ಹೇಳಿದ ಮಾತು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಬರುವಾಗ ಏನು ತಂದಿಲ್ಲ, ನೀ ಹೋಗುವಾಗ ಏನು ಒಯ್ಯೋದಿಲ್ಲ. ಬರುವಾಗ ಏನು ತಂದಿಲ್ಲ, ನೀ ಹೋಗುವಾಗ ಏನು ಒಯ್ಯೋದಿಲ್ಲ. ಕರ್ತೃ ಶ್ರೀ ಗುರು ಮಹತನೆ ಬಲ್ಲ, ಕರ್ತೃ ಶ್ರೀ ಗುರು ಮಹತನೆ ಬಲ್ಲ, ಅವನವರ ತುಮತ್ತಾರಿಲ್ಲ.
ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತು ಕೇಳುವಲ್ಲಿ, ಹೇಳಿದ ಮಾತು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ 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 ಅನ್ನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ, ನೀ ಗುರುವಿನ ಪಾದ ಹಿಡಿವಲ್ಲಿ, ನೀ ಗುರುವಿನ ಪಾದ ಹಿಡಿವಲ್ಲಿ. ಶಿವ ಸಂಬದೇ ನಮ ಪಾರ್ವತಿ ವದೇಶ್ವರ ಮಹಾದೇವ.
ಪರಮಾತ್ಮ ಅಂತಾನೆ, ಮಲ್ಲಯ್ಯ ಕೊಡ್ತೀನಿ ಅಂತ ತಿಳ್ಕೊಂಡಂದಾಗ ಬ್ಯಾಡ ಅನ್ನಬಾರ್ದು, ತಗೋರಿ, ಆದ್ರೆ ನಾ ಕೇಳಿದಾಗ ಒಳ್ಳೆ ಕೊಡ್ರಿ ಅಂತ ತಿಳ್ಕೊಂಡಂದ. ಆಯಿತು, ಕೊಡುವಂತಿದ್ದರೆ ಕೊಡು, ಆದರೆ ನಮಗೆ ಹೆಣ್ಣು ಮಗುವನ್ನು ಕೊಡು ಅಂದ್ರು ಅವ್ರು. ಏನಂದ್ರು? ಹೆಣ್ಣು ಮಗುನ ಕೊಡು, ಕೊಡುವಂತಿದ್ರೆ, ಆದ್ರೆ ಅದು ಎಂಥ ಮಗು ಇರಬೇಕು? ಕೊಡುವಂತಿದ್ದರೆ ಕೊಡು, ಅದು ಹೆಣ್ಣು ಮಗು ಇರಬೇಕು, ಆದ್ರೆ ಸದಾವಕಾಲ ಅದು ನಿನ್ನ ಧ್ಯಾನದೊಳಗಿರಬೇಕು. ಅಂಥ ಹೆಣ್ಣು ಮಗುವನ್ನು ಕೊಡುವಂತಿದ್ರೆ ಕೊಡು, ಇಲ್ಲಾಂದ್ರೆ ನಮಗೆ ಮಕ್ಕಳ ಬೇಡ ಅಂತ. ನಮಗೆ ಮಕ್ಕಳ ಬೇಡ, ಇಲ್ಲಾಂದ್ರೆ ಸದಾವಕಾಲ ನಿನ್ನ ಸ್ಮರಣೆ ಮಾಡ್ತಿರ್ಬೇಕು, ಚಿಂತೆ ಮಾಡ್ತಿರ್ಬೇಕು, ನಿನ್ನ ಧ್ಯಾನದೊಳಗಿರ್ಬೇಕು, ನಿನ್ನ ನೆನಪಿನೊಳಗಿರ್ಬೇಕದು. ಅಂಥ ಮಗುವನ್ನ ಕೊಡುವಂತಿದ್ರೆ ಕೊಡ್ತೀನಿ ಅಂತ ತಿಳ್ಕೊಳಂತಿಯಲ್ಲ, ಕೊಡು, ಬೇಡ ಅನ್ನಂಗಿಲ್ಲ, ಆದ್ರೆ ಹೆಣ್ಣು ಮಗನ ಕೊಡು. ಶರಣ್ರೆ, ನಾವೇನೋ ಕೇಳ್ತೀವನ ಹಿಂಗೆ? ನಮ್ಮ ಮೂರು ಮಂದಿ ಗಂಡ ಮಕ್ಳು ಅದಾರ ಅಂತ ತಿಳ್ಕೊರ್ರಿ. ಮತ್ತೆ ಪರಮಾತ್ಮ ಕೇಳ್ತಾನೆ, ನಿಮ್ಮ ಮಕ್ಳು ಬೇಕಂದ್ರೆ ಏನಂತೀರಿ? ನಮಗಿನ್ನೊಂದು ಗಂಡು ಮಗು ಕೊಡಿಯಪ್ಪ, ಒದ್ದು ಹೊರಗೆ ಹಾಕಿರ್ ಚಿಂತಿಲ್ಲ, ಎದಿಗೆ ಒದ್ದು ಹೊರಗೆ ಹಾಕಿರ್ ಚಿಂತಿಲ್ಲ, ಹೌದಲ್ಲ? ಎಷ್ಟು ಪ್ರೇಮ, ಹೌದಲ್ಲ ಆ ಮಗನ ಮೇಲೆ ಹಂಗಿರ್ತೈತಿ. ಹಾಗಾಗಿ ಅವ್ರು ಹೇಳ್ತಾರ, ಆಯ್ತು ತತಸ್ತು ಅಂತ ತಿಳ್ಕೊಂಡಂದ್ರು. ಮುಂದದು ಏನಂತ ತಿಳ್ಕೊಂಡಂದ್ರೆ, ಆ ತಾಯಿ ಗೌರಮ್ಮನವರು ಮುಂದೆ ಗರ್ಭಿಣಿ ಆಗ್ತಾರೆ. ಆದರೆ ಗರ್ಭಿಣಿ ಆದ ಬಳಿಕ ಒಂದು ದಿನ ಏನಂತ ತಿಳ್ಕೊಂಡಂದ್ರೆ, ಆ ಮಗು ಗರ್ಭದಲ್ಲಿರುವಂಥ ಮಗು ಶಿವಧ್ಯಾನ ಶಿವಸ್ಮರಣೆಯನ್ನ ಸದಾವಕಾಲ ಗೌರಮ್ಮ ತಾಯಿಯವರು ಮಾಡ್ತಿದ್ರು. ಆದ್ರೆ ಒಂದು ದಿನ ಏನಂತ ತಿಳ್ಕೊಂಡಂದ್ರೆ, ಏನೋ ಏನೋ ಗೊತ್ತಿಲ್ಲ, ಅವ್ರ ಮನೆಗೆ ಒಬ್ಬ ಸಾಧು ಬರ್ತಾನೆ, ಸತ್ಪುರುಷ ಬರ್ತಾನೆ, ಒಬ್ಬ ಶಿವಯೋಗಿ ಬರ್ತಾನ. ಒಬ್ಬ ಶಿವಯೋಗಿ ಬಂದು ಏನಂತ ತಿಳ್ಕೊಂಡಂದ್ರೆ, ನಾನು ನಿಮ್ಮ ಮನೆಯೊಳಗೆ ಪ್ರಸಾದ ಮಾಡಬೇಕು ಅಂತ ತಿಳ್ಕೊಂಡಂತಾನೆ. ನಾನು ನಿಮ್ಮ ಮನೆಯೊಳಗೆ ಪ್ರಸಾದ ಮಾಡ್ಬೇಕಂತ ತಿಳ್ಕೊಂಡು ಪ್ರಸಾದ ಮಾಡ್ತಾನೆ. ಪ್ರಸಾದ ಮಾಡಿ ಆಶೀರ್ವಾದ ಮಾಡ್ಬೇಕಾದ್ರ ಆ ತಾಯಿಯ ಗೌರಮ್ಮ ತಾಯಿಯವರ ಹಿಂಗ ಗರ್ಭಕ್ಕ ಹೊಟ್ಟಿಯನ್ನು ಮುಟ್ಟಿದಂತ. ಹೊಟ್ಟಿ ಮುಟ್ಟಿದ ಬಳಿಕ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳು ಅಂದ್ರಂತ, ಏನಾಯಪ್ಪ ಒಬ್ಬ ಸನ್ಯಾಸಿ ಆಗಿ ಹೆಣ್ಮಗಳು ಹೊಟ್ಟೆ ಮುಡ್ತಿಲ್ಲ, ಸ್ವಲ್ಪ ರೈತ ನಿನಗ ಅಂತ ತಿಳ್ಕೊಂಡಂದ್ರಂತ. ಒಬ್ಬ ಸನ್ಯಾಸಿಯಾಗಿ ಹೆಣ್ಮಗಳು ಹೊಟ್ಟೆ ಮುಟ್ಟಕತ್ತಿಯಲ್ಲ, ಸ್ವಲ್ಪ ರೈತ ನೀನಂತ ತಿಳ್ಕೊಂಡಂದ ಬಳಿಕ ಬಂದಿರತಕ್ಕಂಥವನು ಸಾಧು ಸತ್ಪುರುಷ ಶಿವಯೋಗಿ ಅಂತಾನ, ಯವ್ವ ನೀವು ತಪ್ಪು ತಿಳ್ಕೊಂಡಿರಿ, ನಾನು ಹೊಟ್ಟಿಯನ್ನ ಮುಟ್ಟಿಲ್ಲ, ಈ ತಾಯಿಯ ಗರ್ಭದಲ್ಲಿರ್ತಕ್ಕಂಥವನು, ಗರ್ಭದಲ್ಲಿರ್ತಕ್ಕಂಥ ಆ ತಾಯಿ ಯಾರಂತ ತಿಳ್ಕೊಂಡಂದ್ರ ಒಬ್ಬ ಶಿವಶರಣೆಯನ್ನ ಮುಟ್ಟಿದ್ದೇನೆ, ನಾನು ಗರ್ಭವನ ಹೊಟ್ಟಿಯನ್ನ ಮುಟ್ಟಿಲ್ಲ ಅಂತ ತಿಳ್ಕೊಂಡಂದ್ರು. ನೋಡಿ, ಗರ್ಭದೊಳಗಿರುವಂತ ಒಂದು ಕೂಸದ ಕೂಸು ಅಂತಿಂತ ಕೂಸಲ್ಲ, ಸದಾಕಾಲ ಶಿವನಾಮ ಸ್ಮರಣೆ ಮಾಡ್ತಕ್ಕಂಥ ಕೂಸದ ಆ ಶಿವಶರಣೆಯನ್ನ ನಾನು ಮುಟ್ಟಿದ್ದೀನಿ, ಅದಕ್ಕೊಬ್ಬ ತಾಯಿಯನ್ನು ಮುಟ್ಟಿದ್ದೀನವ, ಗರ್ಭ ಹೊಟ್ಟಿಯನ್ನು ಮುಟ್ಟಿಲ್ಲ ಅಂತ ತಿಳ್ಕೊಂಡಂದ್ರಂತ. ನೋಡಿ ಹೆಂಗಿರ್ಬೇಕು. ಮುಂದೆ ದಿನಗಳು ಕಳೆಯಿತು. ಕಳೆದ ಬಳಿಕ ಆ ತಾಯಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ತಾಯಿ ಹೆಣ್ಣು ಮಗು ಜನ್ಮ ನೀಡಿದರು. ಜನ್ಮ ನೀಡಿದ ಬಳಿಕ ನಿಮ್ಮೆಲ್ಲ ಪರಂಪರೆಯ ಪ್ರಕಾರ ನೀವೆಲ್ಲರೂ ಕೂಡ ಏನು ಮಾಡ್ತೀರಿ, 13 ದಿವಸಕ್ಕೋ ಆ ಮಗುವಿಗೆ ನಾಮಕರಣ ಮಾಡ್ತಾರೆ. ಆ ರೀತಿ ಒಳಗೆ ಅವತ್ತಿನ ದಿನಮಾನದಲ್ಲಿ ಆ ಮಗುವಿಗೆ ತೊಟ್ಟಿಲವನ್ನು ಕಟ್ಟ್ಯಾರ. ತೊಟ್ಟಿಲವನ್ನು ಕಟ್ಟಿ ಎಲ್ಲರೂ ಮುತ್ತೈದೆಯರೆಲ್ಲರೂ ಬಂದಾರ. ಬಂದು ಆ ಮಗುವಿಗೆ ನಾಮಕರಣ ಮಾಡ್ತಾರೆ. ಏನಂತ ಹೆಸರಿಟ್ರು? ಏನಂತ ಹೆಸರಿಟ್ರು? ಮಲ್ಲಮ್ಮ. ಏನಂತ? ಮಲ್ಲಮ್ಮನವರು. ನೋಡು, ಮಲ್ಲಮ್ಮ ಅಂತ ಹೆಸರಿಟ್ರು. ಇವ ನಾನು ನಿಮ್ಮನ್ನೊಂದು ಪ್ರಶ್ನೆ ಮಾತು ಕೇಳ್ತೀನಿ, ನೀವೆಲ್ಲರೂ ಕೂಡ ಪರಂಪರೆಯನ್ನ ಬರೋರು. ಆದ್ರೆ ತಾಯಿಂದ್ರ ತೊಟ್ಟಲವನ್ನು ಯಾಕೆ ಕಟ್ತಾರ್ರಿ? ತೊಟ್ಲ ಯಾಕೆ ಕಟ್ತಾರೆ ನಿಮ್ಮ ಮನ್ಯಾಗ? ಅದಕ್ಕೆ ಯಾಕೆ ತೊಟ್ಲ ಅಂತ ಕರೀತಾರೆ?